ಅದರ ಎಡೆಯಲ್ಲಿ ಇಂದ್ರಬಾಲನ್ರವರ ನೇತೃತ್ವದಲ್ಲಿ ಕಾಂಟ್ಯಾಕ್ಟ್ ಪಾಯಿಂಟ್ 1, 2, 3, 4, ನಿನ್ನೆ 4 ಟ್ರಕ್ ಸಿಕ್ಕಿದೆ ಅಂತ ಹೇಳಿದ್ದು ನಮಗೆಲ್ಲ ಅದನ್ನು ನಾವು ಖಾತ್ರಿಪಡಿಸಿದ ಕಾರಣ ಅಂತ ಹೇಳಿದರೆ, ಕರ್ನಾಟಕದ ಸಚಿವರ ಎಕ್ಸೆಲ್ ಹೇಳಿದ್ರೆ ಏನಂತ ಹೇಳಿದರೆ ಟ್ರಕ್ ಸಿಕ್ಕಿದೆ ಅಂತ.
4.
ನಿಜಕ್ಕೂ ಇಷ್ಟ ತನಕ ಟ್ರಕ್ ಸಿಕ್ಕಿದೆ ಅಂತ ಹೇಳ್ತಾರೆ. ಅದರ ನಂತರ ಅದರ ಬಳಿಗೆ ಹೋಗ್ಲಿಕ್ಕೆ ಗಂಗಾವಳಿಯ ನೀರಿನ ಸ್ಪೀಡಿಂದ ಸಾಧ್ಯವಾಗ್ತಾ ಇಲ್ಲ ಎಂಬುದು ನಮಗೆಲ್ಲ ಗೋಚರವಾದ ಒಂದು ವಿಷಯ.
ಸಾಧ್ಯ.
ನೇವಿಯವರಿದ್ದಾರೆ, ಸೈನಿಕ ತಂಡ ಇದ್ದಾರೆ, SDRF ಇದ್ದಾರೆ, NDRF ಇದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ. ಟ್ರಕ್ ನಂತರ ಕಳೆದ 2 ದಿನಗಳಲ್ಲಿ ನಾವೆಲ್ಲ ಕೇರಳೀಯರು ಕಾಯ್ತಾ ಇರೋ ಅರ್ಜುನ್ ಮಾತ್ರವಲ್ಲ, ಜಗನ್ನಾಥ್ ಮತ್ತು ಲೋಕೇಶ್ ನಮ್ಮ ಕರ್ನಾಟಕದ ಇಬ್ಬರು ಈ ಪ್ರದೇಶದವರಿದ್ದಾರೆ.
ಲೋಕೇಶ್,
ಆದರೆ ಒಂದಂತ ಹೇಳ್ತಾ ಇದ್ದೇನೆ, ಇವತ್ತು ಕೇರಳದ ಇಬ್ಬರು ಮಂತ್ರಿಗಳು ಬಂದಿದ್ದಾರೆ. ಏಕೆ ನಮ್ಮ ಲೋಕೋಪಯೋಗಿ ಇಲಾಖೆ ಸಚಿವರಾದ ರಿಯಾಜ್ ಮತ್ತು ಅರಣ್ಯ ಇಲಾಖೆ ಸಚಿವರಾದ AK Shashindran ಬಂದಿದ್ದಾರೆ. ನಿನ್ನೆ ಜಿಲ್ಲಾಡಳಿತದವರ ನೇತೃತ್ವದಲ್ಲಿ ಒಂದು ಮೀಟಿಂಗ್ ಆಯಿತು, ಇವತ್ತು ಪುನಃ ಮೀಟಿಂಗ್ ಆಯಿತು, ಇವತ್ತು ವಿಸಿಟ್ ಮಾಡಿದ್ದೇವೆ. ಈಗ ಒಂದು ಟಗ್ ಬೋಟ್ ಮತ್ತು ಉಡುಪಿ ಮಲ್ಪೆಯ ಅನುಭವಸ್ಥರಾದ ಮತ್ಸ್ಯ ಕಾರ್ಮಿಕರು ಅವರಿಂದ ಮುಳುಗಿ ಈ ಒಂದು ಬೋಟಿನ ಹತ್ರ ಹೋಗುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಮುಳುಗು ತಜ್ಞರು.
ಈಶ್ವರ್
ಆವಾಗಲೂ ಒಂದು ಪ್ರಶ್ನೆ ಇದೆ, ಏನಂತ ಹೇಳಿದ್ರೆ ಅರ್ಜುನ್ ಅದರೊಳಗಡೆ ಇದ್ದಾರೋ ಅಂತ ಕೇಳಿದ್ರೆ ಲಿಖಿತವಾಗಿ ಯಾರಿಗೂ ಕೂಡ ಇದ್ದಾರೆ ಅಂತ ಹೇಳಲಿಕ್ಕೆ ಇಷ್ಟೋ ತನಕ ಸಾಧ್ಯವಾಗಲಿಲ್ಲ. ನೂರಾರು ಪ್ರಶ್ನೆಗಳು 12 ದಿನ ದಾಟಿದ್ರು ಕೂಡ ಆಚೆ ಈಚೆ ಓಡಾಡ್ತಾ ಇದೆ. ಆದ್ರೆ ಒಂದಂತ ಹೇಳ್ತಾ ಇದ್ದೀನಿ, ಯಾಕಂತ ಹೇಳಿದ್ರೆ ಕೇರಳದಾದ್ಯಂತ ಈಗ ಕೇರಳದ ಜನರಲ್ಲಿ 3 ಕೋಟಿ 60 ಲಕ್ಷ ಮಂದಿಯಲ್ಲಿ ಬೇರೆ ಯಾವುದೇ ಚರ್ಚೆ ಇಲ್ಲ. ಅರ್ಜುನ್ ಅಂತ ಹೇಳುವಾಗ ಅವರ ಮನೆ ಮಗನಾಗಿದ್ದಾನೆ, ಆ ಮಗನಾಗಿದ್ದಾನೆ, ಅಣ್ಣನಾಗಿ ತಮ್ಮನ ಆ ರೀತಿಯಲ್ಲೊಂದು ಪ್ರಾರ್ಥನಾ ಪೂರ್ವಕ ಕೇರಳದವರು ಕಾತು ಕುಳಿತುಕೊಂಡಿದ್ದಾರೆ. ನಿಮಗೂ ಕನ್ನಡ ಮಾಧ್ಯಮ ಮಿತ್ರರಿಗೆ ತುಂಬ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ರಭಸದ ಮಳೆ ಈ ಒಂದು ಸಂದರ್ಭದಲ್ಲಿ ನೀವೆಲ್ಲ ಮಾಡಿದ ನಿಮ್ಮ ಒಂದು ಶ್ಲಾಘನೀಯ ಕೆಲಸವನ್ನು ಕೂಡ ಬಹಳ ನಾನು ಹೃದಯದ ಅಂತರಾಳದಿಂದ ಅಭಿನಂದಿಸ್ತಾ ಇದ್ದೇನೆ. ಈಗ ಇವತ್ತು ಈ ಟಗ್ ಬೋಟ್ ಮತ್ತು ಈ ಮುಳುಗು ತಜ್ಞರ ಮುಳುಗುವಿಕೆಯಿಂದ ಏನಾದರೂ ಒಂದು ಫಲಿತಾಂಶ ಬರ್ಬೋದು ಎಂಬ ಒಂದು ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಸ್ವಲ್ಪ ತನಕ ಎಲ್ಲ ದಿನ.